ನಡೀತಾ ಇದೆ ಶಿಬಿರ.
ಎಲ್ಲರಿಗೂ ನಮಸ್ಕಾರ. ಏನ್ ಇವತ್ತೊಂದ್ ದಿವಸ ನಮ್ಮ ಮುಳಬಾಗಲ್ ಪಟ್ಟಣದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜನೆ ಮಾಡಿದ್ದೀವಿ. ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ವತಿಯಿಂದ ಇವತ್ತು ಆಯೋಜನೆ ಮಾಡಿದ್ದೀವಿ. ಶ್ರೀ ಬಳೆ ಚಂಗಪ್ಪನವರ ಶಾಲೆಯಲ್ಲಿ ಈ ಆರೋಗ್ಯ ಶಿಬಿರ ನಡೀತಾ ಇದೆ. ಏನ್ ಇವತ್ತೊಂದು ದಿವಸ ನೀವು ನೋಡಬಹುದು, ಹಲವಾರು ಆರೋಗ್ಯದ ಸಮಸ್ಯೆಗಳಿದ್ದು ನಮ್ಮ ತಾಲೂಕಿನಲ್ಲಿ ಸುಮಾರು ನಮಗೆ ಒಂದು ಎರಡು ತಿಂಗಳಿಂದ ನಮಗೆ ಬೇಡಿಕೆಗಳು ಬಂದಿತ್ತು. ಕಣ್ಣಿನ ಸಮಸ್ಯೆ, ಕಿಡ್ನಿ ಸಮಸ್ಯೆ, ಇದು ತುಂಬಾ ಮುಖ್ಯವಾಗಿ ನಮಗೆ ಬೇಡಿಕೆಗಳು ಬಂದಿತ್ತು. ಅದರ ಸಲುವಾಗಿ ನಾವು ನಮ್ಮ ಜಿಲ್ಲಾಧ್ಯಕ್ಷರು, ನಮ್ಮ ಸಂಘಟನೆಗಳ ಅಧ್ಯಕ್ಷರಾದಂತ ಕೇಸರಿ ಶಂಕಣ್ಣ ಅವರು ಹಾಗೂ ನಮ್ಮ ಯುವ ಮುಖಂಡರು ಶಕ್ತಿ ಪ್ರಸಾದ್ ಅವರು ಮತ್ತೆ ಹಲವಾರು ಅಧ್ಯಕ್ಷರುಗಳು ಇವ್ರ ಜೊತೆ ಚರ್ಚಿಸಿ ನಾವು ಒಂದು ನಿರ್ಣಯವನ್ನು ತಕೊಂಡು ಇವತ್ತು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಇದಕ್ಕೆ ಮುಖ್ಯವಾಗಿ ಹೇಳ್ಬೇಕಂದ್ರೆ ನಮ್ಮ
ಸುನಿಲ್.
ನಮ್ಮ ಸುನೀಲ್ ಸಾರ್ ಅವರು, ಇವರು ಸಲ ಒಂದು ಸಲಹೆಯನ್ನು ಪಡ್ಕೊಂಡು ನಮ್ಮ ಸುನೀಲ್ ಸಾರ್ ಅವರಿಗೆ ನಾವೊಂದು ಮಾಹಿತಿಯನ್ನು ಕೊಟ್ವಿ. ಅವರು ನಮಗೆ ಪೂರ್ತಿ ಸ್ಪಂದಿಸಿ, ಆಯ್ತು ಸಾರ್, ನಾನು ಮಾಡ್ಕೊಡ್ತೀನಿ, ಒಂದು ತಾಲೂಕ್ ಮಟ್ಟದಲ್ಲಿ ನಿಮಗೆ ನಾನು ನಡ್ಸ್ಕೊಡ್ತೀನಿ ಅಂತ ನಮಗೆ ಮಾತು ಕೊಟ್ಟು ಹಾಗೆ ಬಂದು ಇವತ್ತು ನೀವು ನೋಡ್ತಾ ಇರಬಹುದು, ಅವ್ರು ನಡ್ಸ್ಕೊಡ್ತಾ ಅವ್ರೆ. ಅವ್ರಿಗೂ ನಾನು ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೆ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ಬೇಕಂದ್ರೆ ಹಲವಾರು ಕಷ್ಟಗಳು, ಹಲವಾರು ಶ್ರಮಗಳು ಪಟ್ಟು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಈ ನಮ್ಮ ಕಾರ್ಯಕರ್ತರು ಏನ್ ನೀವು ನೋಡ್ತಾ ಇದ್ದೀರಾ, ಇವರೆಲ್ಲರ ಒಂದು ಶ್ರಮದಿಂದ ನಾವು ಇವತ್ತು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಇವ್ರಿಗೂ ನನ್ನ ಪರವಾಗಿ, ನಮ್ಮ ಸಂಘಟನೆಗಳು ಎಲ್ಲ ಅಧ್ಯಕ್ಷರುಗಳ ಪರವಾಗಿ ಅವ್ರಿಗೂ ಅಭಿನಂದನೆಗಳನ್ನು ಸಲ್ಲಿಸಕ್ಕೆ ಇಷ್ಟಪಡ್ತೀನಿ. ಮತ್ತೆ ನಮ್ಮ ರಿಯಾಜ್ ಸರ್ ಉಪಾಧ್ಯಕ್ಷರು ರಾತ್ರಿ ಹಗಲು ಐದ್ ದಿವಸದ ಜೊತೆಯಲ್ಲಿ ಇದ್ದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸವ್ರೆ. ಅವ್ರಿಗೂ ನನ್ನ ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಮತ್ತೆ ಮಹಿಳಾ ಘಟಕ ಅಧ್ಯಕ್ಷರು, ಉಪಾಧ್ಯಕ್ಷರು ವಿಜಯಶಾಂತಿ ಮೇಡಮ್ ಮತ್ತೆ ಮಂಜು ಮೇಡಮ್ ಅವರು, ಅವರುನು ಸುಮಾರು ಎರಡು ದಿವಸದಿಂದ ಮಹಿಳೆಯರನ್ನು ಹೋಗಿ ಮನೆ ಮನೆ ಸಂಪರ್ಕ ಮಾಡಿ ಅವರಿಗೆ ಈ ವಿಷಯವನ್ನು ತಿಳಿಸಿ ಅವರು ಈ ಕಾರ್ಯಕ್ರಮಕ್ಕೆ ರೂವಾರಿಗಳಾಗಿದ್ದಾರೆ. ಅವರಿಗೂ ನನ್ನ ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಮತ್ತೆ ನಮ್ಮ ಶೇಷಾದ್ರಿ ಸರ್ ಮುಖ್ಯವಾಗಿ ಏನೇ ಒಂದು ಕಾರ್ಯಕ್ರಮ ಮಾಡ್ಲಿ, ನಾನು ಏನೇ ಒಂದು ಸರ್ ಈ ತರ ಮಾಡ್ತೀನಿ ಅಂದ್ರೆ ನೀವು ಮಾಡಿ ಶಾಹಿದ್ ಅವರೇ, ನಿಮ್ ಜೊತೆ ನಾನು ಇದ್ದೀನಿ, ನೀವು ಏನ್ ಮಾಡಿದ್ರೇನು ಸರಿ, ಅದು ಕಾನೂನು ಚೌಕಟ್ಟಿನಲ್ಲಿ ಮತ್ತೆ ಎಲ್ಲರೂ ಮೆಚ್ಚುವಂಗಿರ್ಬೇಕು ಅಂತ ಕಾರ್ಯಕ್ರಮ ಮಾಡಿ, ನಿಮ್ ಜೊತೆಯಲ್ಲಿ ನಾನು ಎಂದಿಗೂ ಇರ್ತೀನಿ ಅಂದು ವಿಶ್ವಾಸ ಕೊಡ್ತಾರೆ. ಅವ್ರಿಗೂ ನನ್ನ ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಈ ನನ್ನ ಮಾತುಗಳನ್ನು ಮಾತಾಡದ ಅವಕಾಶಕ್ಕಂತ ನಿಮ್ಮೆಲ್ಲರಿಗೂ ವಂದಿಸುತ್ತಾ, ಹಾಗೂ ಮಾಧ್ಯಮ ಮಿತ್ರರಿಗೆ ಮುಖ್ಯವಾಗಿ ಎಲ್ಲಿ ನಾವು ಕಾರ್ಯಕ್ರಮ ಮಾಡಿದ್ರು ಈ ಕಾರ್ಯಕ್ರಮ ಯಶಸ್ವಿಗೊಳಿಸೋದು ನಾವು ಒಂದ್ ನಡೆಸ್ತೀವಿ. ಇದು ತಾಲೂಕ್ ಮಟ್ಟದಲ್ಲಿ ನಡೆಸಿ ಒಂದು ಯಶಸ್ವಿಗೊಳಿಸೋದಕ್ಕೆ ಮುಖ್ಯ ಪಾತ್ರರು ನೀವು. ನಿಮಗೂ ನನ್ನ ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಈ ಮಾತುಗಳನ್ನು ಅವಕಾಶ ಮಾಡಿಕೊಟ್ಟು ನಾನು ನಿಮ್ಮೆಲ್ಲರಿಗೂ ವಂದಿಸುತ್ತಾ, ಜೈ ಹಿಂದ್, ಜೈ ಕರ್ನಾಟಕ.
ಸಾಹಿತ್ ಅವ್ರಿಗೆ, ಸಾಹಿತ್ ಅವ್ರಿಗೆ, ಸಾಹಿತ್ ಅವ್ರಿಗೆ.
ಮುಂಚೆ ಬಿ ಪಿ, ಸಕ್ಕರೆ ಕಾಯಿಲೆ ಎಲ್ಲ ಬರ್ತಾ ಇತ್ತು. ಇವಾಗ ಅದು ಬಂದಾಗ ಏನ್ ಮಾಡ್ಬೇಕು ಅಂತ ಎಲ್ಲ ನಮ್ಮ ಡಾಕ್ಟರ್ಗಳು ಇಲ್ಲಿ ಬಂದಿದ್ದಾರೆ, ಅವ್ರು ನಿಮಗೆ ತಿಳಿಸ್ಕೊಡ್ತಾರೆ. ಒಂದು ಐದೈದು ನಿಮಿಷ ನಿಮಗೆ ಏನ್ ಮಾಡ್ಬೇಕು, ಸಕ್ಕರೆ ಕಾಯಿಲೆ ಬಂದಾಗ, ಬಿ ಪಿ ಬಂದಾಗ ಏನ್ ಮಾಡ್ಬೇಕು, ದಿನ ಹೆಂಗೆ ವಾಕಿಂಗ್ ಮಾಡ್ಬೇಕು ಅದೆಲ್ಲ ತಿಳಿಸ್ಕೊಡ್ತಾರೆ. ಅದ್ರ ಜೊತೆಗೆ ಏನು, ಇವಾಗ ನಿಮಗೆ ಏನಕ್ಕೋ ಅಡ್ಮಿಷನ್ ಬೇಕಾಗತ್ತೆ ಅಂತ ತಿಳ್ಕೊಳ್ಳಿ. ಅವಾಗ ಏನ್ ಮಾಡ್ತಾರೆ, ನಿಮಗೊಂದು ಯೆಲ್ಲೋ ಕಾರ್ಡ್ ಅಂತ ನಾವಿಲ್ಲಿ ಕೊಡ್ತೀವಿ. ಆ ಯೆಲ್ಲೋ ಕಾರ್ಡ್ ತಗೊಂಬಂದ್ರೆ ನಿಮಗೆ ಭಾಗಶಃ ಎಲ್ಲ ಉಚಿತ ಆಗೋಗುತ್ತೆ. ನೈಂಟಿ ಫೈವ್ ಪರ್ಸೆಂಟ್ ಏನೇನಿದೆ ಎಲ್ಲ ಉಚಿತ ಆಗೋಗುತ್ತೆ. ಬರೀ ಸ್ವಲ್ಪ ಅಲ್ಲಿ ಇಲ್ಲಿ ಸ್ವಲ್ಪ ಡ್ರಗ್ಸ್ ಇರುತ್ತೆ, ಅದನ್ನ ನೀವು ನಿಮ್ ಕೈಯಿಂದ ತಗೊಳ್ಬೇಕಾಗತ್ತೆ. ಬಿಟ್ಟು ಬೇರೆ ಇನ್ನೇನೇ ತರ ಅಡ್ಮಿಷನ್ ಇದ್ರೂ ಫ್ರೀ ಆಗುತ್ತೆ. ಸೊ ಎಲ್ಲರಿಗೂ ನಾನು ಹೇಳೋದಿಷ್ಟೇನೆ, ಇವತ್ತು ಬಂದಾಗ ನಮ್ಮ ಡಾಕ್ಟರ್ಸ್ ಹತ್ರ ಎಲ್ಲ ತೋರಿಸ್ಕೊಳ್ಳಿ. ನಿಮ್ಗೆ ಏನಾರ ಅಡ್ಮಿಷನ್ ಇದೆ ಅಂದ್ರೆ ನಾವು ಒಂದಿನ ಅರೇಂಜ್ ಮಾಡ್ತೀವಿ, ಬಸ್ ಬರುತ್ತೆ, ಬಸ್ ಬಂದಾಗ ನಿಮ್ಮನ್ನ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡೋಗಿ ನಿಮ್ಗೆ ಏನೇ ತೊಂದರೆ ಇದ್ರೂ ಎಲ್ಲ ತರ ಉಚಿತ. ಅದ್ರ ಜೊತೆಗೆ ಏನು ಅಂದ್ರೆ, ಇವಾಗ ನೀವು ಕೇಳಿರ್ಬೋದು, ಆ, ದೇವರಾಜ ಅರಸ್ ಮೆಡಿಕಲ್ ಕಾಲೇಜಲ್ಲಿ ಇವತ್ತು ಇವತ್ತು ನೀವೇನಾರೋ ಯಾರು ಗರ್ಭಿಣಿ ಹೆಂಗಸನ್ ಕರ್ಕೊಂಡ್ ಬಂದ್ರೆ ಉಚಿತವಾಗಿ ಡೆಲಿವರಿ ಆಗ್ತಾ ಇದೆ. ದಯವಿಟ್ಟು ಇದನ್ನೆಲ್ಲ ಸದು ಸದುಪಯೋಗ ಪಡ್ಕೊಳ್ಳಿ ಅಂತ ಹೇಳ್ತಾ ನಿಮ್ಗಿಷ್ಟೇ ನಾನು ಹೇಳೋದು. ಬಂದಿದ್ದೀರಾ ಎಲ್ಲರೂ, ಮಾತ್ರೆನೂ ಸಹಿತ ತಂದಿದ್ದೀವಿ, ತಗೊಳ್ಳಿ. ಜೊತೆಗೆ ನಿಮಗೆ ಏನಾರ ಅವಶ್ಯಕತೆ ಇದೆ ಅಂದ್ರೆ ಯೆಲ್ಲೋ ಕಾರ್ಡನ್ನ ಬರ್ಸ್ಕೊಳ್ಳಿ ಇವತ್ತೇನೆ. ಬರ್ಸ್ಕೊಂಡ್ಬಿಟ್ಟು ಒಂದಿನ ನಿಗದಿ ಮಾಡ್ಕೊಂಡಾಗ ಆ ದಿನಕ್ಕೆ ನೀವು ಬಂದ್ರೆ ನಿಮಗೆ ಎಲ್ಲ ಉಚಿತ ಆಗುತ್ತೆ. ಇಷ್ಟು ಹೇಳ್ತಾ ನಾನು ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. Thank you.
పెద్దోళ్ళు అయిపోయినారప్ప.
చేయలేదా?
ಸರ್, ಇದು ಹೆಲ್ತ್ ಅವಶ್ಯಕತೆ ಇದ್ರೆ ಮಾಡಿರ್ತಾರೆ ಅಷ್ಟೇ. ಹೆಲ್ತ್ ಕಾರ್ಡ್ ಏನು?
रहीदा, रूम नंबर दो और चार।
Hundred sixty.
हाँ, क्या पता है? ये पता है शुगर क्या तो भी वो इधर ये इसमें रूम में जाना शुगर बी पी।
ಸ್ವಲ್ಪ ಉಪ್ಪು ಹಾಕಿ ಗಾಗಲ್ ಮಾಡಿ.
ಏಯ್ ಏಯ್, ಉಪ್ಪು ಉಪ್ಪು ಕಲ್ಪೆಟ್ಟಾಗಲ್ಲ. ಮಾಡ್ತಾನೆ ಮಾಡ್ತಾನೆ.
ಲೆಫ್ಟ್ I close ಮಾಡಿ.
Four point nine two.